ಆದ್ರೆ ನಮಸ್ಕಾರ ನೋಡ್ಸಾದ್ರೆ ಕೊನೆಗೂ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅದರಲ್ಲಿ ಕೂಡ ಪರೀಕ್ಷಾ ಪ್ರಾಧಿಕಾರ ವತಿಯಿಂದ ಹೊಸದಾಗಿ ಪರೀಕ್ಷೆ ವೇಳಾಪಟ್ಟಿಯನ್ನ ರಿಲೀಸ್ ಮಾಡಿದ್ದಾರೆ. ಯಾವುದು ವೇಳಾಪಟ್ಟಿ ಅಂದ್ರೆ 708 ಪೋಸ್ಟ್ಗೆ ಅರ್ಜಿ ಸಲ್ಲಿಸಿದಾರಲ್ಲ ಅದರದ್ದು ವೇಳಾಪಟ್ಟಿ ಆಗಿರತ್ತೆ. ಯಾವೊಂದು ದಿನಾಂಕಕ್ಕೆ ಯಾವೊಂದು ಪೋಸ್ಟ್ದು ಮತ್ತು ಯಾವೊಂದು ಇಲಾಖೆದು ಪರೀಕ್ಷೆ ನಡೆಸ್ತಾರೆ ಅಂತೇಳಿ ಕ್ಲಿಯರ್ ಕಟ್ಟ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಅಧಿಸೂಚನೆ ರಿಲೀಸ್ ಮಾಡಿದಂತ ದಿನಾಂಕ 19ನೇ ತಾರೀಕು ಇಲ್ಲಿ ಕಾಣಿಸ್ತಾ ಇರ್ಬೋದು. 19ನೇ ತಾರೀಕದಂದೇ ಅಧಿಸೂಚನೆ ಆಗಿರತ್ತೆ. ಇದ್ರ ಬಗ್ಗೆನ ಸಂಪೂರ್ಣ ಮಾಹಿತಿ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಅರ್ಜಿ ಸಲ್ಲಿಸಿದವರು ಮತ್ತು ಉಳಿಕೆ ಮೂಲ ವೃಂದದಲ್ಲಿ ಅರ್ಜಿ ಸಲ್ಲಿಸಿದವರಿಗೆ ಇದೊಂದು ಖುಷಿಯ ವಿಚಾರ. ಎರಡು ನೋಟಿಸ್ ಆಗಿರತ್ತೆ, ಸೆಪ್ರೇಟ್ ಸೆಪ್ರೇಟ್ ಆಗಿ ಎರಡೂ ಕೂಡ ನಾನು ಒಂದಾದ್ಮೇಲೆ ಮತ್ತೊಂದು ತಿಳಿಸ್ಕೊಡ್ತೇನೆ. ಯಾರು ಕೂಡ ಕನ್ಫ್ಯೂಸ್ ಮಾಡ್ಕೋಬೇಡಿ, ಅದ್ಯಾವುದು ಇದ್ಯಾವ್ದು ಅಂತೇಳಿ ಕನ್ಫ್ಯೂಸ್ ಮಾಡ್ಕೊಂಡು ತುಂಬಾ ಜನ ವಿಡಿಯೋ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇರ್ತಾರ. ಸ್ಕಿಪ್ ಮಾಡಬೇಡಿ, ಗೊತ್ತೇ ಆಗಲ್ಲ ನಿಮಗೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈಗಾಗಲೇ 708 ಪೋಸ್ಟದು ಅರ್ಜಿಗಳು ಮತ್ತೊಂದು ಸಲಗೆ ಡೇಟನ್ನು ವಿಸ್ತರಣೆ ಮಾಡಿದ್ದಾರೆ, ಅದಕ್ಕೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಹಾಕಿ ಯಾವೊಂದು ದಿನಾಂಕ ಹೆಂಗೆ ಏನು ಅಂತ ಅಂತ ಎಲ್ಲ ಮಾಹಿತಿ ಇರತ್ತೆ. ಕೊನೆತನಕ ನೋಡಿ ಅಷ್ಟೇ. ಬನ್ನಿ ಒಂದೊಂದಾಗಿ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡಿ, ಇಲ್ಲಿ ಖಾಲಿರುವಂತ ಸಂಸ್ಥೆ ಹೆಸರು, ಈಗಾಗಲೇ ನಾನು ಸಂಸ್ಥೆ ಹೆಸರು ಅದು ಇದು ಏನೂ ತಿಳಿಸ್ಕೊಡಲ್ಲ, ಗಳುಪುರಾಣ ಡೈರೆಕ್ಟ್ ಆಗಿ ಪಾಯಿಂಟು ಅಂದ್ರೆ ಇದು ನೋಟಿಸ್ ಪರೀಕ್ಷೆ ವೇಳಾಪಟ್ಟಿ ಬಗ್ಗೆ ನಿಮಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಇರತ್ತೆ. ಈಗ ಬಂದಿರುವಂತ ಮಾಹಿತಿ 19/11/2025. ಇದು ಯಾವುದಕ್ಕೆ ಹೆಂಗೆ ಏನು ಅಂತ ಅಂತೇಳಿ ಒಂದು ಡೇಟ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಡೇಟ್ ಕೂಡ ನೋಡ್ಕೊಳ್ಳಿ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡಲ್ಲ. ಡೈರೆಕ್ಟ್ ಆಗಿ ಯಾವೊಂದು ವೃತ್ತ ಹೆಂಗೆ ಅದ್ರ ಬಗ್ಗೆ ನೋಡಿ. ಇದು ಈಗ ತಿಳಿಸ್ಕೊಡ್ತಾ ಇರೋದು ನಾನು. ಪರೀಕ್ಷಾ ಕರ್ನಾಟಕ ಪ್ರಾಧಿಕಾರದಿಂದ ಅಧಿಸೂಚನೆ ವಿವಿಧ ಇಲಾಖೆಯಲ್ಲಿ ನಿಗಮ ಮಂಡಳಿಯಿಂದ ಹುದ್ದೆಗಳಿಗೆ ಪರೀಕ್ಷಾ ಒಂದು ವೇಳಾಪಟ್ಟಿ ಆಗಿರತ್ತೆ. ಇಲ್ಲಿ ನೋಡಿ, ಮೊದಲನೇದಾಗಿ ದಿನಾಂಕ ಕೊಟ್ಟಿದ್ದಾರೆ, ಸಂಖ್ಯೆ ಇರತ್ತೆ, ಇಲಾಖೆ, ಸಂಸ್ಥೆ, ನಿಗಮ ಮಂಡಳಿ ಹೆಸರು ಮತ್ತು ಹುದ್ದೆಗಳ ಹೆಸರು, ಅದ ನಂತರ ಪರೀಕ್ಷೆಗಳ ವಿವರ, ಮೊದಲನೇ ಪರೀಕ್ಷೆನೋ ಎರಡನೇ ಪರೀಕ್ಷೆನೋ ಅದೆಲ್ಲ ಕೊಟ್ಟಿದ್ದಾರೆ. ಅದ ನಂತರ ಇಲ್ಲಿ ನಿಮಗೆ ಸಮಯ ಇರತ್ತೆ, ಕಾಣಿಸ್ತಾ ಇರ್ಬೋದು ನಿಮಗೆ ನಾನು ತಿಳಿಸ್ಕೊಡ್ತಾ ಇರೋದು. ಇದೆಲ್ಲ ನಿಮಗೆ ಡೀಟೇಲ್ಸ್ ಆಗಿ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಸಮಯ ಕೊನೆಯಲ್ಲಿ ಬನ್ನಿ ಮೊದಲನೇ ಇಲಾಖೆ ನೋಡೋಣ. ಮೊದಲನೇ ಇಲಾಖೆದು ಯಾವಾಗ ನಡೆಸ್ತಾರೆ? ಈ 10/1/2026 ಶನಿವಾರ ದಿನ, 10/1/2026 ಅಂದ್ರೆ ಶನಿವಾರ 10ನೇ ತಾರೀಕು ಶನಿವಾರ ದಿನ ಯಾವ್ಯಾವ ಒಂದು ಇಲಾಖೆದ ಪರೀಕ್ಷೆ ನಡೆಸ್ತಾರೆ ನೋಡ್ಕೊಳ್ಳಿ. KSDL ಅಂತೇಳಿ ಇದ್ರದ್ದು ನಡೆಸ್ತಾರೆ. ಕೃಷಿ ಮಾರಾಟ ಇಲಾಖೆ ಇದ್ರದ್ದು ನಡೆಸ್ತಿದ್ದಾರೆ. PDWS SSB ಅಂತೇಳಿ ಇದ್ರದ್ದು ನಡೆಸ್ತಿದ್ದಾರೆ. ಅದ ನಂತರ BWS SSB ಅಂತೇಳಿ ಇದ್ರದ್ದು ನಡೆಸ್ತಾರೆ. ಕೊನೆಯಲ್ಲಿ ಕೃಷಿ ಮಾರಾಟ ಇಲಾಖೆ. ಇಷ್ಟು ನಿಮಗೆ ಸುಮಾರು 5 ಇಲಾಖೆದು ಶನಿವಾರ ದಿನ 10 ಜನವರಿ 2026ರಂದು ನಡೆಸ್ತಾರೆ. ಯಾವ್ಯಾವ ಪೋಸ್ಟ್ದು ಒಂದ್ಸಾರಿ ನೋಡಿ. ಕಿರಿಯ ಅಧಿಕಾರಿ, ಕಿರಿಯ ಅಭಿಯಂತರು ಸಿವಿಲ್ ಗ್ರೂಪು, ಹಿರಿಯ ಅಭಿಯಂತರು ಎಲೆಕ್ಟ್ರಿಕಲು, ಹಿರಿಯ ಅಭಿಯಂತರು ಮೆಕ್ಯಾನಿಕಲು ಮತ್ತು ಗ್ರೂಪ್ ಸಿದಲ್ಲಿ ಖಾಲಿರುವಂಥ ಪೋಸ್ಟ್ ಅದು ನಿಮಗೆ ಶನಿವಾರ ದಿನ ಪರೀಕ್ಷೆ ನಡೆಸ್ತಾರೆ. ಇದು ಮೊದಲನೇದಾಗಿ. ಇಲ್ಲಿ ಪರೀಕ್ಷೆಗಳು ನಿಮಗೆ ನಿರ್ದಿಷ್ಟ 2 ಪತ್ರಿಕೆ ಇರತ್ತೆ. ಆ 10ನೇ ತಾರೀಕು ಜನವರಿ ಎರಡು ಪತ್ರಿಕೆ ಇರತ್ತೆ. ಮಧ್ಯಾಹ್ನ 3ರಿಂದ 5 ಗಂಟೆ ತನಕ ನಿಮಗೆ ಅವಕಾಶ ಕೊಟ್ಟಿದ್ದಾರೆ. ಇದು ನಿಮಗೆ ಮೊದಲನೇ ಡೇಟ್ ಅದು ಕ್ಲಿಯರ್ ಆಯಿತು.
ಅದರ ಬಳಿಕ ಎರಡನೇ ಡೇಟು 11-1-2026. ಈ ಒಂದು ದಿನಾಂಕದಂದು ಯಾವ್ಯಾವ ನಡೆಸ್ತಾರೆ? ಸುಮಾರು 13 ಇಲಾಖೆ, 13 ಪೋಸ್ಟ್ ಬಗ್ಗೆ, 14 ಪೋಸ್ಟ್ ಬಗ್ಗೆ ನಮಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಮೊದಲನೇ ಪೋಸ್ಟ್ ಹಿಡ್ಕೊಂಡು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ ನೋಡಿ. ಇಲ್ಲಿ BDA ಅಂತೇಳಿ ತಾಂತ್ರಿಕ ಶಿಕ್ಷಣ ಇಲಾಖೆ, ಕೃಷಿ ಮಾರಾಟ ಇಲಾಖೆ, RGSU, BWSP, ಅದ ನಂತರ KKRTC, KSSIDC ಅಂತೇಳಿ, KSDL ಅಂತೇಳಿ, ಅದರ ನಂತರ ಶಾಲಾ ಶಿಕ್ಷಣ, ಕೃಷಿ ಮಾರಾಟ ಇಲಾಖೆ, PWD, PDSSB ಅಂತೇಳಿ ಕೃಷಿ ಮಾರಾಟ, ಸುಮಾರು 14 ಇಲಾಖೆದು 14 ಪೋಸ್ಟದು ಭಾನುವಾರ ದಿನ 11-1-2026ರಂದು ನಡೆಸ್ತಾರೆ. ಇಲ್ಲಿ ನಿಮಗೆ ಸಾಮಾನ್ಯವಾಗಿ ಜ್ಞಾನ ಪತ್ರಿಕೆ ಅಂದ್ರೆ ಒಂದಿರತ್ತೆ. ಇಲ್ಲಿ ಮುಂಜಾನೆ 10:30ರಿಂದ 12:30ರ ತನಕ ಪರೀಕ್ಷೆ ಇರತ್ತೆ. ಇದು ನಿಮಗೆ ಅರ್ಥ ಆಯ್ತು ಅಂತ ತಿಳ್ಕೊತೀನಿ. ಇದು ನಿಮಗೆ ಇನ್ನು ಮುಂದಿಂದಾಗಿ 11 ಆಯ್ತು. ಇನ್ನು 12ನೇ ತಾರೀಕು 12-11-2026ರಂದು KSDL ಅಂತೇಳಿ ಇದರದ್ದು ನಡೆಸ್ತಾರೆ. ನಿರ್ದಿಷ್ಟ 2 ಪತ್ರಿಕೆ ಇರತ್ತೆ, 3ರಿಂದ 5 ಗಂಟೆ ತನಕ. ಇನ್ನು ದಿನಾಂಕ ಈ ಎರಡನೇ ಭಾಗ. ಇನ್ನು 25-1-2026 ಭಾನುವಾರ ದಿನ ಇಲ್ಲಿ ಕೂಡ ನಿಮಗೆ ಸುಮಾರು 9 ಇಲಾಖೆದು ಪರೀಕ್ಷೆ ಇರತ್ತೆ. 25-11-2025 ಭಾನುವಾರ ದಿನ ಇಲ್ಲಿ ಕೂಡ ನಿಮಗೆ ಇಂಗ್ಲಿಷ್, ಕನ್ನಡ ಮತ್ತು ಕಂಪ್ಯೂಟರ್ ಜ್ಞಾನ ಪತ್ರಿಕೆ ಇರತ್ತೆ. ಇದು ನಿಮಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಮತ್ತು ಸಾಮಾನ್ಯ ಜ್ಞಾನ ಪತ್ರಿಕೆ ಒಂದಿರತ್ತೆ. ಇಲ್ಲಿ ಮುಂಜಾನೆ 10:30ರಿಂದ 12:30ರ ತನಕ ಒಂದು, ಅದ್ರ ಬಳಿಕ ಮಧ್ಯಾಹ್ನ 2:30ರಿಂದ 4:30ರ ತನಕ ಒಂದು ಪರೀಕ್ಷೆ, ಅದೇ ದಿನಾಂಕಕ್ಕೆ ಎರಡು ನಡೆಸ್ತಾರೆ. ಇಷ್ಟು ನಿಮಗೆ ಮಾಹಿತಿ. ಈ ಒಂದು 3ರಿಂದ 4 ಡೇಟ್ ಬಗ್ಗೆ ನಾನು ನಿಮಗೆ ಇದರಲ್ಲಿ ತಿಳಿಸ್ಕೊಟ್ಟೆ. ಇನ್ನೊಂದು ನೋಟಿಸ್ ಆಗಿರತ್ತೆ. ಇನ್ನೊಂದು ನೋಟಿಸ್ ರಿಲೀಸ್ ಮಾಡಿದರೆ ಒಂದೇ ಅಲ್ಲ, ಇನ್ನೊಂದು ನೋಟಿಸು. ಇದರಲ್ಲಿ ಡೇಟ್ಗಳು ಚೇಂಜು, ಅದ ನಂತರ ಆ ಒಂದು ವಿವರಗಳು ಚೇಂಜು. ಇದು ನಾನು ನಿಮಗೆ ಜನವರಿ ತಿಂಗಳಲ್ಲಿ ಹುದ್ದೆಗಳ ಬಗ್ಗೆ ಯಾವ್ಯಾವ ಒಂದು ನಡೆಸ್ತಾರ ಅಂತೇಳಿ ತಿಳಿಸ್ಕೊಟ್ಟೆ. ಇದು ನಾನು ನಂತರ ತಿಳಿಸ್ಕೊಡ್ಬೇಕಾಗಿತ್ತು, ಬಟ್ ಅದು ಮುಂಚಿತವಾಗಿ ತಿಳಿಸ್ಕೊಟ್ಟೆ. ಈಗ ಪ್ರಸ್ತುತ ಈಗ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳು ನಡೆಸುವಂತ ಪರೀಕ್ಷೆ ಇದ್ರದ್ದು ಇದು ಮುಖ್ಯವಾಗಿ ನಡೆಸ್ತಾರೆ. ಈಗ ಇದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ 20-12-2025 ಇದು ಮೊದಲನೇ ಪರೀಕ್ಷೆ ನಿಮಗೆ ಈಗ ನಡೆಸ್ತಾರೆ. 20-12-2025ರಂದು ನಡೆಸ್ತಾರೆ. ಇಲ್ಲಿ ಯಾವ್ಯಾವ ಮೊದಲಿಗೆ ನಡೆಸ್ತಾರೆ? KSDL ಅಂತೇಳಿ ಮತ್ತು BWSSB ಅಂತೇಳಿ ಇದ್ರದ್ದು ನಡೆಸ್ತಾರೆ. ನಿರ್ದಿಷ್ಟ 2 ಪತ್ರಿಕೆ ಇರತ್ತೆ, ಮಧ್ಯಾಹ್ನ 3ರಿಂದ 5ರ ತನಕ ನಡೆಸ್ತಾರೆ. ಇದು 20-12-2025ರಂದು ನಡೆಸ್ತಾರೆ. ಬರೀ ನಿಮಗೆ ತುಂಬಾ ಟೈಮ್ ಇಲ್ಲಾಗ 35ರಿಂದ 40 ದಿನ ಮಾತ್ರ ಟೈಮು. ಅಷ್ಟರೊಳಗಾಗಿ ಹೆಂಗೆ ಓದಿತೀರೋ, ಎಲ್ಲಿ ಹೋಗ್ತೀರೋ, ಏನು ಮಾಡ್ತೀರಾ ನಿಮಗೆ ಬಿಟ್ಟದ್ದು. ಇನ್ನೊಂದು ಹೇಳ್ತಾ ಇರೋದು, ಈ ಒಂದು ಪರೀಕ್ಷೆ ಮಿಸ್ ಆದ್ರೆ ಮುಗಿಯಿತು. ಮತ್ತೆ ಅವಾಗ ಏಜ್ ಅಂತೂ ಮುಗ್ತಾ ಬರ್ತಾ ಇದೆ. ಈಗಲೇ ಕಷ್ಟಪಟ್ಟು ಓದಿ, ಇಲ್ಲಿ ತಿರುಗಾಡಬೇಡಿ. ಇನ್ನು ಸುಮಾರು 40 ದಿನ ಮಾತ್ರ ಟೈಮ್ ಇದೆ. ಈ ಒಂದು 40 ದಿನದಲ್ಲಿ ಹೆಂಗೆ ಓದಿತೀರಾ, ಏನು ಓದ್ತೀರಾ ನಿಮಗೆ ಬಿಟ್ಟದ್ದು. ನೋಡು, ಸ್ಟಡಿ ಮಾಡಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ಈಗ ಒಂದೊಂದು ನಿಮಿಷ ಕೂಡ ನಿಮಗೆ ವಜ್ರದಂತೆ, ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಒಂದೊಂದು ನಿಮಿಷ ಕೂಡ ಬಂಗಾರ ಬೆಳ್ಳಿ ವಜ್ರದಂತೆ. ಒಂದೊಂದು ನಿಮಿಷ ಕೂಡ ಯಾರು ಕೂಡ ವೇಸ್ಟ್ ಮಾಡ್ಕೋಬೇಡಿ. ಈ ಒಂದೊಂದು ನಿಮಿಷ ಕಷ್ಟಪಟ್ಟು ಓದಿದ್ರೆ ಮುಂದ್ಗಡೆ ಜಾಬ್ ಸಿಕ್ತಂದ್ರೆ ಅದೇ ಒಂದು ನಿಮಿಷ ಇದೆಯಲ್ಲ, ಆರಾಮಾಗಿ ಕಳಿಬಹುದು. ಜಾಬ್, ಗೌರ್ಮೆಂಟ್ ಜಾಬ್, ಅರ್ಥ ಮಾಡ್ಕೊಳ್ಳಿ. ಒಂದು ನಿಮಿಷ ಕೂಡ ಈಗ ವೇಸ್ಟ್ ಮಾಡ್ಕೋಬೇಡಿ, ಓದಿ. ಮೊಬೈಲ್ ನೋಡಬೇಡಿ. ಮೊಬೈಲ್ ನೋಡಿ ಇಲ್ಲ ಅಂತಲ್ಲ, ಆದರೆ ಅದು ಈ ಏನು ಪ್ರಶ್ನೆ ಪತ್ರಿಕೆ ಇತ್ತಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಓದಿ. ಮೊಬೈಲ್ ಈಗ ಸಮಯದಲ್ಲಿ ತೆಗೆದು ಬಿಸಾಕಿದ್ರೆ ತುಂಬಾ ಒಳ್ಳೇದು ನನಗನ್ಸೋ ಮಟ್ಟಿಗೆ. ಮುಂದೆ ಮುಂದೆ ಈ ಜಾಬ್ ಸಿಕ್ತಂದ್ರೆ ಮುಂದೆ ಮೊಬೈಲ್ ಹೆಂಗ್ ಬೇಕಂದ್ರೆ ಯೂಸ್ ಮಾಡಿ, 10 ಲಕ್ಷದ 20 ಲಕ್ಷದ ಮೊಬೈಲ್ ಯೂಸ್ ಮಾಡಿ, ನಿಮ್ಗೆ ಯಾರು ಕೇಳ್ತಾರೆ? ಈಗ ಅಷ್ಟೇ ಹೇಳ್ತಾ ಇರೋದು. ಈಗ ಚೆನ್ನಾಗಿ ಓದಿದ್ರೆ ಒಂದೊಂದು ನಿಮಿಷ ಕೂಡ ಯಾರು ವೇಸ್ಟ್ ಮಾಡಬೇಡಿ. ಬರೀ ನಿಮಗೆ 30 ದಿನ ಮಾತ್ರ ಟೈಮ. 30 ದಿನ ಹಿಂಗ ಅನ್ನೋಷ್ಟ್ರಲ್ಲಿ ಕಳೆದು ಹೋಗುತ್ತೆ. ಒಂದು ನಿಮಿಷ ಕೂಡ ವೇಸ್ಟ್ ಮಾಡಬೇಡಿ. ಆರಾಮಾಗಿ ನಿದ್ದೆ ಮಾಡಿ, ಆರಾಮಾಗಿ ಸ್ಟಡಿ ಮಾಡಿ, ಚೆನ್ನಾಗಿರುವಂಥ ಆಹಾರಗಳನ್ನ ಸೇವನೆ ಮಾಡಿ. ಇನ್ನೊಂದು ಹೇಳ್ಬೇಕು ನಿಮಗೆ, ಹೊರಗಿಂದ ಆಹಾರಗಳನ್ನ ಸೇವನೆ ಮಾಡಬೇಡಿ, ಆರಾಮ್ ತಪ್ಪತ್ತೆ. ಈಗ ಚೆನ್ನಾಗಿ ಓದ್ತೀರ, ಎಕ್ಸಾಮ್ನಲ್ಲಿ ಹೋದ್ರೆ ಆರಾಮ್ ತಪ್ಪಿದ್ರೆ ಏನು ಗೊತ್ತೇ ಆಗಲ್ಲ ಅಲ್ಲಿ. ಆದ ಕಾರಣ ಸರಿಯಾಗಿರುವಂಥ ಆಹಾರಗಳನ್ನು ಸೇವನೆ ಮಾಡಿ. ಮುಂಜಾನೆ ಸ್ವಲ್ಪ ಚೆನ್ನಾಗಿರುವಂಥ ಡೈಟ್ಗಳನ್ನ ಮಾಡಿ. ಜಂಕ್ ಫುಡನ್ನು ಯಾವುದೇ ಕಾರಣಕ್ಕೂ ತಿನ್ನಬೇಡಿ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಅಂತ ಇಂಥ ಜಂಕ್ ಫುಡನ್ನು ತಿನ್ನಕ್ಕೆ ಹೋಗ್ಬೇಡಿ. ಚೆನ್ನಾಗಿರುವಂಥ ಸ್ಟಡಿ ಮಾಡಿ. ಒಂದೊಂದು ನಿಮಿಷ ಕೂಡ, ಒಂದೊಂದು ಸೆಕೆಂಡ್ ಕೂಡ ಮುಖ್ಯ, ವಜ್ರದಂತೆ. ಇದನ್ನ ಯಾರು ಕೂಡ ಕಳ್ಕೊಬೇಡಿ. ಇಷ್ಟು ಹೇಳ್ತಾ ಮುಂದಿನ ಡೇಟ್ ನೋಡಿ. ಇನ್ನು 21-12-2025. ಇದೇನು ಉರ್ಫಾಟಿ ಇಲ್ಲ, ಸಾರಿ, ಎಲ್ಲ ರೆಡಿ ಇದೆ. ಮೊದಲನೇದಾಗಿ 20-12-2025 ನಡೆಸ್ತಾರೆ ಫಸ್ಟ್ ಪರೀಕ್ಷೆ ನಿಮಗೆ. ಎರಡನೇದಾಗಿ 21-12-2025, 25ನೇ ತಾರೀಕಲ್ಲ, ಆಗಲೇ ನಿಮ್ಗೆ ಕನ್ಫ್ಯೂಸ್ ಆಗಿ 25ನೇ ಹೇಳಿರ್ಬೋದು, ಸಾರಿ. ಅದು 20-12-2025ರಂದು ಸ್ಟಾರ್ಟ್ ಆಗತ್ತೆ ಎಕ್ಸಾಮು. 20ರಿಂದ ಸ್ಟಾರ್ಟ್ ಆಗತ್ತೆ, 20-12-2025ರಂದು ಸ್ಟಾರ್ಟ್ ಆಗ್ತಾ ಇದೆ. ಈ ಒಂದು ಮೊದಲನೇದಾಗಿ 20-12-2025 ಸ್ಟಾರ್ಟ್ ಆಗತ್ತೆ. ಇನ್ನು ಎರಡನೇದಾಗಿ 21-12-2025 ಭಾನುವಾರದನ್ನ ನಡೆಸ್ತಾರೆ. ಆ ಮೊದಲನೇ ಪರೀಕ್ಷೆ ಕೂಡ ಶನಿವಾರ ಇತ್ತು, 20-12-2025. ಅದ್ರ ಬಳಿಕ 21-12-2025 ಇದು ಎರಡನೇ ಪರೀಕ್ಷೆ. ಇಲ್ಲಿ ನಿಮಗೆ ಸುಮಾರು 6, ಇದೊಂದು 8, ಸುಮಾರು 13ರಿಂದ 14 ಇಲಾಖೆ. ಇಲ್ಲಿ ಪ್ರಥಮ ದರ್ಜೆ, ದ್ವಿತೀಯ ದರ್ಜೆ, ಎಲೆಕ್ಟ್ರಿಕಲ್, ಕ್ರಿಯೆ ಸಹಾಯಕ, ಮಾರಾಟ ಇಲಾಖೆ ಎಲ್ಲ ನಡೆಸ್ತಾರೆ. ನಿಮಗೆ ಹಾಲ್ ಟಿಕೆಟ್ ರಿಲೀಸ್ ಆದ ತಿಳಿಸ್ಕೊಡ್ತಾರೆ ಅದರಲ್ಲಿ. ಇಲ್ಲಿ ನೋಡಿ ಯಾವ್ಯಾವ ನಡೆಸ್ತಾರೆ ಅಂತ ಹೇಳಿ. ಎರಡು ಪರೀಕ್ಷೆ ಇರತ್ತೆ. ಇಲ್ಲಿ ಪತ್ರಿಕಾ 1 10ರಿಂದ 10:30ರಿಂದ 12:30, ಎರಡನೇದಾಗಿ 12:30ರಿಂದ 4:30 ತನಕ ನಡೆಸ್ತಾರೆ.
ಅದರ ಬಳಿಕ 24/1/2026 ಬಂತು ನೋಡಿ ಇಲ್ಲಿ. 24/1/2026ರಂದು KSDL ಅಂತೇಳಿ ಅರ್ಥ ಆಗ್ತಿದ್ದು ಅಂತ ಅನ್ಕೋತೀವಿ. ಶನಿವಾರ ದಿನ 24/1/2026ರಂದು KSDL operator ಇದನ್ನು ನಡೆಸ್ತಾರೆ. ಎರಡು ಪತ್ರಿಕೆ ರಾತ್ರಿ ನಿರ್ದಿಷ್ಟ 3 ಗಂಟೆಯಿಂದ 5 ಗಂಟೆ ತನಕ ನಡೆಸ್ತಾರೆ. ಅದರ ಬಳಿಕ 22/2/2026ರಂದು ನಾನು ಮುಂಚಿತ ತಿಳಿಸ್ಕೊಟ್ಟೆನಲ್ಲ, ಅದು ದಿನಾಂಕ ದಾಟಿ ಇದು 22/2/2026ರಂದು ಭಾನುವಾರ ದಿನ ಇಲ್ಲಿ ನಿಮಗೆ ಎರಡು ಪರೀಕ್ಷೆ ಇರತ್ತೆ. ಪತ್ರಿಕೆ 1 ಇಂಗ್ಲಿಷ್, ಕನ್ನಡ ಮತ್ತು ಕಂಪ್ಯೂಟರ್ ಜ್ಞಾನ ಪತ್ರಿಕೆ 2. ಮೊದಲನೇದಾಗಿ 10:30ರಿಂದ 12:30 ತನಕ, ಅದರ ಬಳಿಕ 12:30ರಿಂದ 4:30 ತನಕ. ಇದು ಸೇಮು, ಇದೆಲ್ಲ ನಮಗೆ ಕೊಟ್ಟಿದ್ದಾರೆ. ಇನ್ನು ಪರೀಕ್ಷೆಯಲ್ಲಿ ಹೆಂಗಿರತ್ತೆ ಅದ್ರ ಬಗ್ಗೆ ಸ್ವಲ್ಪ 4 ಪಾಯಿಂಟನ್ನು ಕೊಟ್ಟಿದ್ದಾರೆ. ಈ ಒಂದು 4 ಪಾಯಿಂಟನ್ನು ನೋಡ್ಕೊಳ್ಳಿ. ಇದು ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇಲ್ಲಿ ಮೊದಲಿಗೆ ತಿಳಿಸ್ಕೊಟ್ಟನಲ್ಲ 25 ಅಂತೇಳಿ, 25 ಅಲ್ಲ 20/12/2025ರಿಂದ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಇಷ್ಟು ಈ ಒಂದು ಪರೀಕ್ಷೆ ಬಗ್ಗೆ ದಿನಾಂಕ ವೇಳಾಪಟ್ಟಿ. ಈಗ ನಾನು ಅರ್ಜಿ ಸಲ್ಲಿಸಿದಾರಲ್ಲ ಅದರದ್ದು ವೇಳಾಪಟ್ಟಿ ಆಗಿರತ್ತೆ. ಹಿಂದ ಮುಂದೆ ಮಾಡ್ಕೊಂಡು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ನಿಮಗೆ ರಿಲೀಸ್ ಮಾಡಿದ್ರೆ ಬರತ್ತೆ ನೋಟಿಸು. ಈಗ ಈ ಒಂದು ತಿಳಿಸ್ಕೊಟ್ಟದ್ದು ಕಲ್ಯಾಣ ಕರ್ನಾಟಕ ವೃಂದದಲ್ಲಿ. ಇದೇನು ತಿಳಿಸ್ಕೊಟ್ಟನಲ್ಲ ಇದು ಕಲ್ಯಾಣ ಕರ್ನಾಟಕ ವೃಂದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ. ಅದಾಗಲೇ ತಿಳಿಸ್ಕೊಟ್ಟಿದ್ದು ಉಳಿಕೆ ಮೂಲ ವೃಂದದಲ್ಲಿ ಖಾಲಿ ಇರುವಂತ ಮಾಹಿತಿ. ಇಷ್ಟು ನಿಮಗೆ ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀವಿ. ಎರಡೂ ಕೂಡ ನಿಮಗೆ ನೋಟಿಸ್ ತಿಳಿಸ್ಕೊಟ್ಟಿದ್ದೀನಿ, ಯಾವುದೂ ಮಿಸ್ ಮಾಡಿಲ್ಲ. ಏನಾದರೂ ಅಲ್ಲಿ ಇಲ್ಲಿ ತಪ್ಪಾಗಿರ್ಬೋದು. ನೋಟಿಸ್ ಕೂಡ ನೀವು ಕೂಡ ಚೆಕ್ ಮಾಡ್ಬೇಕಂದ್ರೆ Telegram ಗ್ರೂಪ್ಗೆ ವಿಸಿಟ್ ಆಗಿ. ನಾನು ಈಗಲೇ ಮುಂಚಿತ ತಿಳಿಸ್ಕೊಟ್ಟೇನಲ್ಲ, ಒಂದೊಂದು ನಿಮಿಷ ಕೂಡ ವೇಸ್ಟ್ ಮಾಡಬೇಡಿ, ಒಂದೊಂದು ಸೆಕೆಂಡ್ ಕೂಡ ವೇಸ್ಟ್ ಮಾಡಬೇಡಿ.